ಉಶ್ಯಪ್ಪ ಯಪ್ಪ, ಸಾಕಾಗೋತು. ಆ ಯಾವಾಗ ಮಳಿಗಾಲ ಯಾವಾಗ ಚಳಿಗಾಲ ಅನ್ನೋದು ಒಂದು ಗೊತ್ತಾಗವಲ್ದು.
ಅತ್ತಿ, ನೀವು ಎಲ್ಲಿ ಹೋಗಿದ್ರಿ?
ಪ್ಯಾಟಿಗೆ ಹೋಗಿದ್ನೆ.
ನನಗೊಂದು ಮಾತು ಹೇಳಿ ಹೋಗ್ಬೇಕಿಲ್ರಿ? ಹಾಂ, ಎಲ್ಲಿ ಹೋಗಿರೋ ಏನು ಅಂತೇಳಿ ನನಗೆ ಎಷ್ಟು ಗಾಬರಿ ಆತು ಗೊತ್ತನ?
ಹ್ಮ್ ಹೇಳಿ ಹೋಗ್ಬೇಕಂದೆ, ನೀನು ಮಕ್ಕೊಂಡಿದ್ದಿ, ಹಿಂಗಾಗಿ ಸುಮ್ಮನೆ ನಾನು. ಏಯ್, ನನ್ನ ಮಗ ಬರ್ತಾನ, ಇದ್ರಾಗ ಚೂಡಿದಾರ ತಂದಿನಿ, ಚೂಡಿದಾರ ಹಾಕೊಂಬರು.
ಅತ್ತಿ, ಇದನ್ನೆಲ್ಲ ಅದಕ್ಕೆ ತರಕ್ಕೆ ಹೋಗಿದ್ರಿ?
ನೀನು ಒಟ್ಟು ಬದ್ಲಾಗ, ನಾ ಹೇಳಿ ಹೇಳ್ತೀನಿ, ಒಟ್ಟ ಬದ್ಲಾಗಂಗಿಲ್ಲ ಅಲ್ಲಿ ನೀನು.
ಅತ್ತಿ, ನಾ ಚೂಡಿದಾರ ಹಾಕೋಲಿ, ಸೀರೆ ಉಟ್ಕೊಲಿ, ಆದ್ರೆ ಅವ್ರು ಏನು ನೋಡೋದೇ ಇಲ್ಲ ನನ್ನ. ಯಾಕೆ ಹೇಳು? ಅವ್ರ ಮನಸ್ಸಿನ ನಾ ಇಲ್ಲ ಇಲ್ಲ ಇದ್ರ ನನ್ನ ಕಣ್ಣೆತ್ತಿ ನೋಡ್ಯಾರನ್ರಿ.
ನೋಡು, ಎಲ್ಲ ಗಂಡಸರು ಒಂದೇ ಥರ ಇರಂಗಿಲ್ಲ. ಹ್ಮ್ ಈಗ ಅವ ನಿನ್ನ ಮ್ಯಾ ಪ್ರೀತಿ ಇಲ್ಲ ಅಂದ್ರ ಪ್ರೀತಿ ಬರ್ಸುವಂಗ ನೀ ಇರ್ಬೇಕು.
ಅತ್ತಿ, ಇವತ್ತ ಇವರು ಮತ್ತು ಗಂಗಕ್ಕ ಮಾತಾಡೋದು ಕೇಳಿಸ್ಕೊಂಡೇನ್ರಿ, ನನಗೆಲ್ಲ ಗೊತ್ತಾಯ್ತು ಅಲ್ರಿ ಅತ್ತಿ. ಇವ್ರ ಮನಸ್ಸಿನಾಗ ಇನ್ನೊಬ್ರು ಇದ್ದಾಗ ನನ್ನ ಹೆಂಗೆ ಪ್ರೀತಿ ಮಾಡ್ತಾರೆ ಹೇಳ್ರಿ?
ಎಲ್ಲ ಕೇಳಿಸ್ಕೊಂಡೆ
ಅತ್ತಿ, ಎಲ್ಲ ಕೇಳಿಸ್ಕೊಂಡೆ ನಾನು. ಹ್ಞೂ, ಪ್ರೀತಿ ಅನ್ನೋದು ಬಲವಂತವಾಗಿ ಪಡ್ಕೊಳೋದಲ್ಲ, ತಾನಾಗಲೇ ಅವ್ರ ಮನಸ್ಸಿನಾಗ ಹುಟ್ಕೋಬೇಕದು. ಅವರಿಗೆ ಎಂದ ನನ್ನ ಮ್ಯಾ ಪ್ರೀತಿ ಹುಟ್ಟುತ್ತೋ ನೋಡೋಣ.
ನನ್ ಕ್ಷಮಿಸ್ಬಿಡವ.
ಅತ್ತಿ, ದೊಡ್ಡವರು ಸಣ್ಣವ್ರನ್ನ ಕ್ಷಮೆ ಕೇಳಬಾರ್ದಂತ್ರಿ, ಸಣ್ಣವ್ರಿಗೆ ಶ್ರೇಯಸ್ಸಲ್ಲಂತ. ಅತ್ತಿ, ನಾ ಏನು ಡೊಂಬರಾಟ ಮಾಡಿದ್ರು ಅವ್ರ ಕಣ್ಣೆತ್ತಿ ನೋಡಂಗಿಲ್ಲ. ಅವ್ರಿಗೆ ಏನು ತಿಳಿತೈತೋ, ಎಂದ ನಾನು ಅವ್ರ ಹೆಂಡ್ತಿ ಅಂತೇಳಿ ಅರ್ಥ ಆಗುತ್ತೋ ಅಂದ ಅವರು ನನ್ನ ಮಾತಾಡ್ಸ್ಲಿ, ನನ್ನ ಜೊತೆ ಚಂದಾಗಿರಲಿ. ಅಲ್ಲಿ ಮಟ ಅವ್ರ ಪಾಡಿಗೆ ಅವ್ರನ್ನ ಬಿಟ್ಟು ಬಿಡ್ರಿ. ಅವ್ರಿಗೇನು ಒತ್ತಾಯ ಮಾಡಕ್ಕೆ ಹೋಗ್ಬೇಡ್ರಿ, ಅವ್ರಿಗೇನು ಹೇಳಕ್ಕೆ ಹೋಗ್ಬೇಡ್ರಿ ಅತ್ತಿ.
ಈ ವಿಚಾರನ ನಿಮ್ಮ ನಿಮ್ಮ ಅಪ್ಪರಿಗೆ ಅದು ಹೇಳಕ್ ಹೋಗ್ಬೇಡ. ನನ್ನ ಮಗನ್ ಬಿಟ್ಟು ಹೋಗ್ಬೇಡವ ನೀನು.
ಅತ್ತಿ, ನಾನು ನಿಮ್ಮ ಮಗನ್ನ ಬಿಟ್ಟು ಹೋಗೋಕ್ಕಲ್ಲ ತಾಳಿ ಕಟ್ಟಿಸ್ಕೊಂಡು ಬಂದಿರೋದು. ಒಳ್ಳೆ ಅತ್ತಿ ಮಾವನ್ನ ಪಡೆದಂತಕಿ ನಾನು ಪುಣ್ಯವಂತೆ. ತಾಯಿ ಪ್ರೀತಿನ ಗೊತ್ತಿದ್ದಿದ್ದಿಲ್ಲ ನನಗೆ. ಅಂಥದ್ರಾಗ ನೀವು ಅತ್ತೆಯಾಗಿ ನೋಡ್ಕೊಂಡಿಲ್ಲ, ನನ್ನ ಒಂದು ತಾಯಿ ಥರ ನೋಡ್ಕೊಂಡಿರಿ. ನಿಮ್ಮನ್ನೆಲ್ಲರನ್ನೂ ಬಿಟ್ಟು ಹೋಗ್ತೀನೇನ್ರಿ ಅತ್ತಿ? ಇರಲಿ, ಅವ್ರ ಮನಸ್ಸಿನಾಗ ಎಂದ ನನ್ನ ಹೆಂಡ್ತಿಕಿ ಅಂಥೇಳಿ ಬರ್ತೈತೆ ಅಲ್ಲಿವರೆಗೂ ನಾನು ಕಾಯ್ತೇನೆ ರೀ ಅತ್ತಿ. ಆದ್ರೆ ನೀವು ಅವರಿಗೆ ಏನೂ ಬಲವಂತ ಮಾಡಕ್ಕೆ ಹೋಗ್ಬೇಡ್ರಿ ಅತ್ತಿ. ನಿಮ್ಮ ಕೈ ಮುಗಿತೀನಿ. ಅವ್ರು ಹೆಂಗದಾರ ಹಂಗೆ ಬಿಟ್ಟು ಬಿಡ್ರಿ ಅವ್ರ ಪಾಡಿಗೆ ಅವ್ರನ್ನ.
ಯವ್ವ, ಎಲ್ಲಾರ ಹೊರಗೆ ಹೋಗಿದ್ದೇನ?
ಹ್ಞೂನಪ್ಪ, ಒಂದಿಟ್ಟು ಸಂತಿಗೆ ಹೋಗಿದ್ನ್ಯಾ. ನಾನು ನಾ ಮುಂಜಾನೆ ಹೋಗ್ಬಿಡ್ತೀನಿ.
ಯಾಕೆ ಬೇವ, ಇನ್ನೊಂದು ಸ್ವಲ್ಪ ದಿನ ಇರು.
ಇಲ್ಲಪ್ಪ, ನಾನು ಹೊಕ್ಕೇನಿ.
ಅತ್ತಿ, ನಾನು ಕರ್ಕೊಂಡು ಹೋಗ್ರಿ ಊರಿಗೆ.
ಅಲ್ಲಿ ಬಂದು ಏನು ಮಾಡ್ತೀವ? ಇಲ್ಲೇ ಅರ್ಜುನ ಅದನ, ಅವಂಗ ಅಡಿಗೆ ಮಾಡೋದಿರ್ತೈತಿ, ಎಲ್ಲ ಇರ್ತೈತಿ. ಆ ಗಂಡ ಹೆಂಡತಿ ನಗಲು ಸು ಚಂದಲ್ಲವ. ಊರಾಗ ಮಂದಿರ ಏನು ಅನ್ನಕಿಲ್ಲ ನನಗೆ.
ಅತ್ತಿ, ನನಗೆ ಇಲ್ಲಿರಾಕ ಬೇಸರ ಆಗತ್ತ. ಯಾರು ಮಾತಾಡೋರಿಲ್ಲ, ಏನಿಲ್ಲ, ನಂದೇನು ಕೇಳೋರಿಲ್ಲ, ಏನಿಲ್ಲ. ನಾನು ಹೆಂಗಿರ್ಲತ್ತಿ ಇಲ್ಲಿ? ಇಲ್ಲತ್ತಿ, ನಾನು ಕರ್ಕೊಂಡು ಹೋಗತ್ತಿ.
ಮನಸ್ಸಿಲ್ಲಾರ್ದ ಲಗ್ನ ಒಟ್ಟ ಮಾಡಬಾರ್ದವ. ಹೆಣ್ಣಿನ ಜೀವನಾನು ಹಾಳ, ಗಂಡಿನ ಜೀವನಾನು ಹಾಳ. ಇವ ದೇವ್ರ, ಎಂಥ ದೊಡ್ಡ ತಪ್ಪು ಮಾಡಿದ್ ನಾನು. ಹಾ, ನಮ್ಮ ಮನ್ಸಿಯಾಗ ಭಾಳ ಅನ್ಯಾಯ ಮಾಡಿಬಿಟ್ಟು ನಾನು. ಎಲ್ಲ ಗೊತ್ತಿದ್ದನು ಈ ಮುಗ್ಧ ಹುಡುಗಿನ ತಂದು ಇವನ್ ಕಟ್ಟಿಬಿಟ್ಟೆ ನಾನು. ಈಕೆ ಕಣ್ಣೀರಿನ ಶಾಪ ನನಗೆ ಹತ್ಲಾರ್ದ ಹೋಗಂಗಿಲ್ಲವ. ಅರ್ಜುನ ಅಸೂಯೆ ನಾನು ಕೂಡ ಬರ್ತೀನಿ ಅಂತಾಳೆ, ಹ್ಯಾಂಗ ಮಾಡೋದು?
ಹೆಂಗೆ ಮಾಡೋದಂದ್ರೆ ಆಕಿ ಇಷ್ಟ ಎಲ್ಲಿ ಬರ್ತೈತಿ ಅಲ್ಲಿ ಇರೋಳಕ್ ಬಿಡು. ಮತ್ತೆ ಬರ್ತೀನಂದ್ರೆ ಕರ್ಕೊಂಡು ಹೋಗ್ಬಿಡು.
ಅನ್ಸೂಯ, ಒಂದು ಕಪ್ ಚಾ ಮಾಡು, ಯಾಕ ತಲೆ ಮಿಟಿ ಮಿಟಿ ಅಂತತಿ. ಏನ್ಲ ಆಕಿ ಬರ್ತೀನಂತ ಅಂದ್ರೆ ಕರ್ಕೊಂಡು ಹೋಗಂತೀಯಲ್ಲ, ಯಾವ ನ್ಯಾಯ ಅಂತೀನಿ ನಾನು? ಆಕಿ ನಿನ್ನ ಹೆಂಡತಿ, ಆಕಿ ಕೂಡ ಸಂಸಾರ ಮಾಡಪ್ಪ. ಆಕಿನ ಕರ್ಕೊಂಡು ಹೋಗಿ ಏನ್ ಮಾಡ್ಲಿ ನಾನು?
ಯವ್ವ, ನಾ ಒಂದು ಪ್ರಶ್ನೆ ಕೇಳ್ತೀನಿ. ಈಗ ಊಟ ಇಷ್ಟ ಇರಂಗಿಲ್ಲ, ಇಷ್ಟ ಇರ್ಲಾರ್ದ ತಿನ್ನು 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 ಅಂತೇಳಿ ಒತ್ತಾಯ ಮಾಡಿದ್ರೆ ಹೆಂಗಾಗತ್ತೆ ಹೇಳೋದು? ಹಾಂ, ಗಂಟಲ್ದಾಗ ಇಳಿತೈತನ ಇದು? ಹಂಗ ನೋವು ನನಗೆ.
ಪಾಪ ಅನಸೂಯ ಏನ್ ತಪ್ಪು ಮಾಡ್ಯಾಳಪ್ಪ? ಆಕಿ ಶಿಕ್ಷೆ ಅನ್ಭವ್ಸಕತ್ತಾಳಲ್ಲ, ಹಿಂದಿಂದೆಲ್ಲ ಮರ್ತು ಬಿಡು, ಆಕಿ ಕೂಡ ಚಂದಾಗಿರು.
ಎಷ್ಟು ಲಗು ಮರ್ತು ಬಿಡ ಅಂತ ನೀನು ಅಂದಿ, ಗಂಗಾನು ನನಗಂದ್ಲ. ಹಾಂ, ಹೆಂಗೆ ಮರೆಯೋಕ್ಕಾಗತ್ತೆ ಹೇಳ್ಬೇ ಯವ್ವ?
ಗಂಗಾ ನೀನು ಮರ್ತು ಲಗ್ನ ಆಗ್ತಾ ಇಲ್ಲ, ಹಂಗ ನೀನು ಈಕಿ ಕೂಡ ಸಂಸಾರ ಮಾಡು.
ಯವ್ವ, ಹೇಳಿದ್ದನ್ನ ಹೇಳಕ್ ಹೋಗ್ಬೇಡ ನೀನು.
ಹಂಗಾದ್ರ ಗಂಗನ ಕರ್ಕೊಂಡು ಹೋಗ್ಬಿಡ್ಲೆ ನಾನು?
ನೀನ್ ಇಷ್ಟ ಬಿ.
ಅಲ್ಲಲ್ಲ, ಹೆಂಗ ಮಾತಾಡ್ತೀನಿ ನೀನು? ಆಕಿನ ಊರಿಗೆ ಕರ್ಕೊಂಡು ಹೋದ್ನಿ ಅಂದ್ರ ಊರಾನ್ ಮಂದಿ ಏನ್ ಅನ್ನಕ್ಕಿಲ್ಲ? ಆ
ಯವ್ವ, ಇಷ್ಟಕ್ಕೆಲ್ಲ ಕಾರಣ ನೀನ. ಹ್ಞೂ, ನಾ ಈಗ ಏನು ಮಾಡ್ಲಿ ಹೇಳಿ ನೋಡೋಣ.
ರೇಣಿ
ಹ್ಞೂ ಬರ್ರಿ ಬರ್ರಿ ಕೂಡು ಬರ್ರಿ.
ಉಯ್, ಯಾವ ಬಂದಿ Parakka? ಪಾರ ಕೂಡ್ ಬಾ. ಯಾವ ಅನ್ಸೂಯ, ಹೋಗ್ ಏನೊಂದು ಕಪ್ ಚಾ ಮಾಡ್ಕೊಂಬರು. ಯವ್ವ ಒಲೆ ಯವ್ವ, ಚಾ ಕುಡಿದು ಕುಡಿದು ಸಾಕಾಗೈತಿ ಬ್ಯಾ ನನಗ. ನಾಳೆ ಮತ್ತ ಗಂಗಂದು ಮನ್ತನ ನೋಡಕ್ ಹೋಗುದು. ಸಂಕ್ಷಿಪ್ತಾಗಿ ನೋಡ್ಕೊಂಬಂದ್ರ ಗೌಡ್ರು ಎಲ್ಲಾರು ಎಲ್ಲಾರು ಒಪ್ಕೊಂಡಾರ. ಇನ್ನು ನಾವು ಒಂದಿಟ್ಟು ಹೋಗಿ ಯಾದಿ ಬರ್ಸಿ ಬರೋಣ. ಹ್ಞೂ, ನಾ ಹೊಂಡು ನೀಲಿನೂ ಬಾ ಅಂದ್ಯವ, ಆಕೆ ಒಲ್ಲೆ ಅಂತ ಹೇಳಿದ್ಲು. ಒಲ್ಲೆಗಿಲ್ಲ ಅಂತೇಳಿ ಏನು ಹೇಳುವಂಗಿಲ್ಲ. ಈಗ ಹೋಗುದಂದ್ರ ಹೋಗುದ, ಮತ್ತ ನೀ ಇಲ್ಲದ ಏನು ಹೇಳಕ್ ಹೋಗ್ಬೇಡ, ನಾನು ಸಮಜಾಯಿಸಿನ. ಯಪ್ಪ ಅರ್ಜುನ, ನೀನು ನಡಿ ಹೋಗ್ಬರುನು.
ನನ್ನ ಬರಕ ಹಂಗಿಲ್ಲ, ಅವನ್ ಕರ್ಕೊಂಡು ಹೋಗ್ಬಿಡ್ರಿ.
ಯವ್ವ ಅನ್ಸೂಯ, ಹೋಗಿ ಚಾ ಕೊಡೋಗ ಅವಂಗ. ಇದೇನ ಹಿಂಗತಿ ಹೇಳಿ ಎದ್ದ ಹೋದ್ನಲ್ಲ ನಮ್ಮ ಅರ್ಜುನ. ಯಾರಿಗೆ ಹೇಳಿ Parakka, ನಾ ಎಲ್ಲೇ ಆ ಹುಡುಗಿಗೆ ಅನ್ಯಾಯ ಮಾಡಿದ್ನೇನ ಅನ್ಸಕತ್ತೈತಿವ ನಮ್ಮ ಅನ್ಸೂಯಾಗ. ಹಾ, ಏನ್ ಮಾಡ್ಲೇವ ಯವ್ವ, ಈ ಊರಿಗೆ ಕರ್ಕೊಂಡು ಹೋಲೆ ಅಪ್ಪ ಅಂದ್ರೆ ಹ್ಞೂ ಅಂತಾನ, ಆಕಿ ಕೂಡ ಬಾಳೆ ಮಾಡಕ ಬರ್ಲಿ ಅಂತಾನ. ನಾನು ಎಲ್ಲ ಹೇಳಿದ್ನವ, ಎಲ್ಲ ಥರದಿಂದ ಹೇಳಿ ನೋಡಿದೆ, ಎಲ್ಲ ಇದನ್ನ ಮಾಡಿದೆ, ಒಟ್ಟ ಆ ಹುಡುಗಿನ ಕಣ್ಣೆತ್ತಿ ನೋಡಕ ವಲ್ಲೆ ಅಂತಾನ Parakka. ಯವ್ವ ಮೊದ್ಲೇಕ ನೀ ದೊಡ್ಡ ತಪ್ಪು ಮಾಡಿಬಿಟ್ಟೆ, ನಾನು ಮುಂದೆ ಒಂದು ಮಾತು ಹೇಳಿಲ್ಲ. ಈಗ ಮುಗಿದು ಹೋದ ಕತಿ ಹೊಳ್ಳಿ ಬರಂಗಿಲ್ಲ. ಆಕಿನ ಕರ್ಕೊಂಡು ಹೋಗಿ ಏನು ಮಾಡ್ತೀಯ ಇಲ್ಲಿ? ಬ್ಯಾಡ, ಬೇಕಂದ್ರೆ ನೀನು ಒಬ್ಬಾಕೆ ಹೋಗು. ಈಗ ದಸರಾ ಚಲೋ ಆಗುತ್ತೆ, ಈಗ ಕಾಲಾಗ ದಸರಾ ಐತಿ. ಹಾಂ, ಒಂಬತ್ತು ದಿನ ಹಾಕೊಂಡು ಜ್ಯೋತಿ ಬೆಳಗಸ್ ಅಂತೇಳಿ ನೀನು ಸಸಿಗೆ. ಓದ್ತಾ ಅಲ್ಲ? ಹ್ಞೂ Parakka, ಓದಾಕ ಬರ್ಯಾಕ ಬರುತ್ತೆ. ಹಂಗಂದ್ರೆ ದೇವಿ ಪಾರಾಯಣ ಮಾಡಂತೇಳಿ ನೋಡಿಲ್ಲ, ಆ ದೇವಿ ನಮ್ದರ ಕೈ ಒಟ್ಟ ಬಿಡಂಗಿಲ್ಲ. ನೋಡಕಂತೆ, ಅವರಿಬ್ರು ಗಂಡ ಹೆಂಡತಿ ಒಂದಾಗೆ ಹಾಕಾರ. ಆ ದೇವಿ ಒಂದು ಮಾಡ್ತಾಳ ನೋಡಕಂತೆ. ಹಂಗಂತೀಯ Parakka? ಈಗ ಕರ್ಕೊಂಡು ಹೋಗಂತಂದ ಕರ್ಕೊಂಡು ಹೋಗ್ಬೇಕಂತ ಮಾಡಿದ್ ನಾನು. ಅವರಿಬ್ರು ಗಂಡ ಹೆಂಡತಿ ಹಂಗ ದೂರ ಹಾಕೊಂತ ಹೋಗ್ತಾರ. ನೀ ಇಲ್ಲಿ ಇರಕ್ಕೆ ಹೋಗ್ಬೇಡ ಒಂಬತ್ತು ದಿನ, ಆಕೆ ಉಪವಾಸ ಮಾಡಂತೇಳಿ ಒಂಬತ್ತು ದಿನ. ನೀನು ಊರಿಗೆ ನಡಿ. ಆ ಹುಡುಗಿ ಒಂದೇ ಇರಕ್ ನಾಯಕಂತತೆ Parakka.
ಇಲ್ಲವ ನಿಮ್ಮ ಮಾವಗ ಆರಾಮಿಲ್ಲ ಅಂತ ಈ ದಸರಾ ಮುಗುದಿಂದ ಬಾಯ್ ಕರ್ಕೊಂಡು ಹೋಗ್ತೀನಿ ನಾಳೆ ತಂಗಿ ಅಂತ ಆಕಿ ಸುಳ್ಳು ಹೇಳಿ ನೀವು ಹೋಗು. ನೋಡಿಲ್ಲಿ ದಸರಾ ಅನ್ನೋರೊಳಗ ಎಲ್ಲ ಸುದ್ದಾಕತಿ, ಆ ದೇವಿ ಎಲ್ಲ ಸುದ್ದ ಮಾಡ್ತಾಳ ನೋಡಕಂತೆ. ಈಗಿನ್ನೊಂದು ತಗಲು ಹತ್ತೈತಿ ಬಾ. ನಮ್ಮ ಇವ ಕೃಷ್ಣಪ್ಪ ನಮ್ಮ ನೀಲವನ ಮಗಳನ್ನ ಇಷ್ಟಪಡ್ತಾನಂತ. ಆ ಈಗ ನನಗೆಲ್ಲ ಒಪ್ಪಿಗೆ ಐತಿವ, ಈಗ ಒಂದು ಉಂಡು ಉಳ್ದತಿ. ಇವ್ರಿಬ್ರು ಒಂದು ಮಾಡ್ಬೇಕಂದ್ರ ಅವ ಪಾಂಡಪ್ಪನ ಅದಾನ ನೋಡಿಯವ, ಅವ ಅಡ್ಡ ಆಗ್ಬಿಟ್ಟ ನೋಡು. ಈಗ ಹೆಣ್ಣು ಕೊಡಕ್ ನಾಯಕಂತಾನ, ಏನ್ ಮಾಡೋದಂತ ಒಂದು ತಿಳಿಯವಲ್ದು. ಯವ್ವ ಪಾರವಕ್ಕ ಬೇಡವ ಯವ್ವ, ದೂರ ಮಾಡಕ್ ಹೋಗ್ಬೇಡ್ರಿ. ಅವಕ್ಕೇನು ತಿಳಿತ ಈಗ ಈಗ ಅನುಭವ್ಸಕತ್ತೀನಿ ನೋಡು. ಸುಮ್ಮನೆ ಮನಸ್ನ್ಯಾಗ ಒಬ್ರನ್ನ ಇಟ್ಕೊಂಡು ತಾಳಿ ಕಟ್ಟಿರ್ತಾವ, ಹಿಂದೆಗಡೆ ಸಂಸಾರ ಮಾಡಂದ್ರೆ ಏನು ಮಾಡ್ತಾವ? ಬ್ಯಾಡವ ಪಾರಕ್ಕ, ಏನಾರ ಯಾಕಾಗಲ್ದಕ್ಕ, ಅವ್ರಿಬ್ರು ಒಂದು ಮಾಡುವ. ಈಗ ನಾನು ಅನುಭವ್ಸಕತ್ತೀನಿಲ್ಲ, ಅದು ಬ್ಯಾಡ. ಅದು ಹುಡುಗಿ ಊಟ ಬಿಟ್ಕೊಂತತ್ ನೀಲ್ಲ ಅವ್ನ ಮಗಳು, ಆಕೆಗೆ ಮಾತು ಕೊಟ್ಟಿನಿ, ಏನಾರ ಯಾಕಾಗಲ್ದಕ್ಕವ, ನನಗೆ ಎಂಥ ಕಷ್ಟ ಬಂದ್ರು ನಾನು ನಿನ್ನ ಕೈ ಬಿಡಂಗಿಲ್ಲ, ನನ್ನ ಮನೆ ಸೊಸೆಯಾಗಿ ನಿನ್ನ ಮಾಡ್ಕೊಂಡ ಮಾಡ್ಕೊಂತೀನಿ ಅಂತೇಳಿ ಹೇಳಿ ನೀವ. ಆ ಪಾಂಡಪ್ಪನ ಅಯ್ಯೋ ಮರೇ ಒಲ್ಲೆ ಅಂತಾನ, ಕೊಡಾಕ ಏನು ಕೊಡಾಕ. ಅದ್ರಾಗ ಇವ ನಮ್ಮ ರಾಗಪ್ಪ ಯವ್ವ ಅವನಾರ ಏನು ಬರೇ ಕೇಡ್ ಬುದ್ಧಿನ ಅದ ಅವನ ಹತ್ರ. ನನಗಂಕರು ಸಾಕಾಗಿ ಹೋಗೈತೆವ ಒಟ್ಟುನು ನೋಡಿ. ಅವ ಸತ್ಯಕರ ಅವರಿಬ್ಬರು ಸಂಬಂಧಕ್ಕೆ ಕಲ್ಲು ಹಾಕಕತ್ತಾನ. ಈ ಕತಿ ಹೆಂಗೈತೆ ಅಂತೇಳಿ ಕಮೆಂಟ್ ಬಾಕ್ಸ್ನಾಗ ನನಗೆ ಬರೆದು ಕಳಿಸ್ರಿ. ಹಂಗೆ ಈ ಕತೆಗೂ ಸಪೋರ್ಟ್ ಮಾಡ್ರಿ. ಮುಂದೆ ಇದು ಕತಿ ಚಂದ ಬರ್ತೈತ್ರಿ. ಅಂದ್ರೆ ಇದ್ರಾಗ ನಾನು ತೋರ್ಸೋದು ಏನಂದ್ರಿ, ಪ್ರೀತಿ ಮಾಡಿದವರು ದೂರ ಆದ್ರೆ ಹೆಂಗಿರುತ್ತೆ, ಅವ್ರನ್ನ ಮದುವೆ ಮಾಡಿಕೊಟ್ರೆ ಅವ್ರ ಜೀವನ ಹೆಂಗಿರುತ್ತೆ ಅಂತೇಳಿ ತೋರ್ಸೋದು ಒಂದು ಉದ್ದೇಶಕ್ಕೆ ಇಲ್ಲೇ ಅರ್ಜುನನ್ನ ಮತ್ತು ಗಂಗಾನ ಬೇರೆ ಮಾಡಿರೋದ್ರಿ. ಅವ್ರ ಜೀವನ ಹೆಂಗಿರ್ತೈತಿ, ಎಷ್ಟು ಕಷ್ಟ ಅನುಭವಿಸ್ತಾರ ಅವರು ಅಂತೇಳಿ ತೋರ್ಸೋದ್ರಿ ಅದು. ಅದಕ್ಕೆ ಈ ಕತೆನ ಮಾಡಿ ಹಾಕಿನಿ, ಒಂಥರ ಡಿಫ್ರೆಂಟ್ ಆಗಿರುತ್ತೆ ಅಂತ ಹೇಳಿ ಈ ಕತೆನೂ ತಪ್ಪದ ಹಾಕಿನಿ ನೋಡ್ರಿ. ನೋಡ್ಬಿಟ್ಟು ಸಪೋರ್ಟ್ ಮಾಡ್ರಿ. ಹಂಗೆ ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡಕತ್ತೀರ ಅಂದ್ರೆ ದಯವಿಟ್ಟು ಹಂಗೆ ನೋಡಕ್ಕೆ ಹೋಗ್ಬೇಡ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ಲೈಕ್ಸ್ ಕೊಡೋದು ಮಾತ್ರ ಮರಿಬೇಡ್ರಿ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯನ ಯಾವುದಕ್ಕೂ ನನಗೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಈ ಕತೆ ಚಂದ ಬರ್ತೈತಂದ್ರು ಚಂದ ಐತನ್ರಿ, ಬೋರ್ ಆಗುತ್ತಂದ್ರೆ ಬೋರ್ ಆಗುತ್ತಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನಾನು ಅದನ್ನ ಕತೆನ ಬದಲು ಮಾಡ್ತೀನಿ ರೀ. ನೀವು ಸುಮ್ಮನೆ ಆಗ್ಬಿಟ್ರೆ ಚಂದ ಐತೆ ಅಂದ್ಬಿಡು ಅಂತೇನು ಹಂಗೆ ಹಾಕೊಂಡು ಹೋಗ್ಬಿಡ್ತೀನಿ. ದಯವಿಟ್ಟು ಯಾವುದಕ್ಕೂ ನನಗೆ ಕಮೆಂಟ್ ಬಾಕ್ಸ್ನಾಗ ಬರೆದು ಕಳಿಸ್ರಿ. ಒಂದು ಹೊಸ ಕತೆ ಮಾಡಿದ್ದೀನಿ ರೀ, ಅದಕ್ಕೆ ಯಾರೂ ಸಪೋರ್ಟ್ ಮಾಡಲಿಲ್ಲ, ಆ ಕತೆನ ಯಾರೂ ನೋಡಲಿಲ್ಲ, ಅದಕ್ಕೆ ಅಲ್ಲಿಗೆ ಬಿಟ್ಟೆ ನಾನು. ಈಗಲೂ ಆ ಕತೆನ ಮುಂದುವರ್ಸ್ರಿ Parakka ಅನ್ನೋ ಅಂದ್ರೆ ಅಂದ್ರೆ ನನಗೆ ಕಮೆಂಟ್ನಾಗ ಎಷ್ಟು ಕಾಮೆಂಟ್ ಜಾಸ್ತಿ ಬರ್ತಾವು ಆ ಕತೆ ಅದನ್ನು ಹಾಕ್ರಿ, ಅದನ್ನು ಅತ್ತೆ ಸೊಸೆ ಕಾಮಿಡಿ ಕತೆ ಹಾಕ್ರಿ ಅಂದ್ರೆ ಅದನ್ನು ಹಾಕಿನಿ. ನನಗೆ ಕಾಮೆಂಟ್ನಾಗ ತಿಳಿಸ್ರಿ. ಹೆಚ್ಚಿನ ಕಾಮೆಂಟ್ ಬಂದು ಅಂದ್ರೆ ನಾನು ಖಂಡಿತವಾಗಿ ಆ ಕತೆನ ಹಾಕ್ತೀನಿ. ಅದು ಒಂಥರ ಹೆಂಗಂದ್ರೆ ಎಲ್ಲಾನು ಬರೀ ಸೆಂಟಿಮೆಂಟಲ್ ಇರ್ತಾವು, ಅದು ಒಂಥರ ಕಾಮಿಡಿ ಇರ್ತೈತೆ. ಅತ್ತೆ ಸೊಸೆದು ಕಾಮಿಡಿ ವಿತ್ ಎಲ್ಲ ಚಂದ ಇರ್ತೈತ್ರಿ ಅದು. ಆದ್ರೆ ಒಂಥರ ಹಳ್ಳಿ ಲೈಫ್ನೂ ಅಲ್ಲ, ಇತ್ತ ಸಿಟಿ ಲೈಫ್ನೂ ಅಲ್ಲ, ಇದು ಮಧ್ಯಮ ವರ್ಗದ್ದು ಅದು ಕತೆ ಐತ್ರಿ. ನೀವು ಹಾಕತ್ರಿ ಅಂದ್ರೆ ಅದನ್ನ ಮತ್ತೆ ನಾನು ಚಲೋ ಮಾಡ್ತೀನಿ ರೀ ಕತಿನ. ನನಗೆ ಕಾಮೆಂಟ್ನ್ಯಾಗ ಯಾವ್ದಿದ್ರು ದಯವಿಟ್ಟು ತಿಳಿಸ್ರಿ. ಕೆಲವೊಂದಿಷ್ಟು ಮಂದಿಗೆ ಈಗೇನು ಈ ಅಮ್ಮ ಹೇಳ್ತಾಳ ಸರಿಯಾಗಿ ವಿಡಿಯೋನ ಹಾಕಂಗಿಲ್ಲ ಅಂತೇಳಿ ಬೈತೀರಿ. ಸರಿ ಆಯಿತು, ಅದು ನಂದು ತಪ್ಪೈತ್ರಿ.
ಯಾವ್ದೋ ಕತೆ ಆಯ್ತು ಕರೆಕ್ಟಾಗಿ ಹಾಕ್ಬೇಕು. ನೀವು ಇಷ್ಟಪಟ್ಟು ನೋಡ್ತಿರ್ತೀರಿ, ನಾನು ಅದನ್ನ ಕರೆಕ್ಟಾಗಿ ಹಾಕಂಗಿಲ್ಲಲ್ಲ, ಅದಕ್ಕೆ ನಿಮಗೂ ಸಿಟ್ಟು ಬರ್ತೈತಿ. ಆ, ಅದ್ರಾಗೂ ನ್ಯಾಯ ಐತ್ರಿ. ಆದ್ರೆ ಸರಿಯಾಗಿ ವಿಡಿಯೋ ಹಾಕಕ್ಕೆ ಇನ್ನೂ ಪ್ರಯತ್ನ ಪಡ್ತೀನಿ ರೀ ನಾನು. ಆಮ್, ಆ ಹೊಸ ಕತೆನ ನೀವು ಹಾಕ್ರಿ, ಅತ್ತೆ ಸೊಸೆ ಕಾಮಿಡಿ ಕತೆನ ಹಾಕ್ರಿ ಅಂತ ಹೇಳಿದ್ರೆ ಅಂದ್ರೆ ಖಂಡಿತವಾಗಿ ನಾಳೆಯಿಂದ ಅದನ್ನ ಚಲೋ ಮಾಡ್ತೀನಿ ರೀ. ಆಯ್ತು ರೀ, ಬರ್ಲ್ರಿ. ಸರ್ವೇ ಜನ ಸುಖಿನೋ ಭವಂತು.